ಅಲ್ಲ, ನನ್ನ ಸಮಸ್ತ ಕನ್ನಡ ಜನತೆಗೆ ಬೆಳಗಿನ ಶುಭೋದಯ. Welcome my daily vlog guys. ಹಾಗೆ ಇವತ್ತು ನನಗೆ ತುಂಬಾ ಖುಷಿಯಾದ ದಿನ. ಏನಕ್ಕಂತ ಹೇಳ್ತೀನಿ ಬನ್ನಿ, ವಿಡಿಯೋ ಮಾತ್ರ ಸ್ಕಿಪ್ ಮಾಡಿಬಿಡಿ, ವಿಡಿಯೋ ಹಂಗೇನೆ ಕಂಟಿನ್ಯೂ ಮಾಡಿರಿ. ಹಾಗೆ ನನ್ನ ದಿನನಿತ್ಯದಾಗೆ ಬೆಳಗಿನ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಹಾಗೆ ನನ್ನ ಕೆಲಸದ ಕಡೆಗೆ ಹೊರಟೆ. ಗಾಯ್ಸ್, ನಾನು ಈಗಲೂ ಹೇಳ್ತೀನಿ, ಎಂದಿಗೂ ಹೇಳ್ತೀನಿ, ಎಂದೆಂದಿಗೂ ಹೇಳ್ತೀನಿ, ನೀವು ನಿಮ್ಮ ಇಷ್ಟಪಟ್ಟಿದಾಗೆ ಫಸ್ಟು ಸ್ಟಾರ್ಟ್ ಮಾಡಿ. ನೀವು ಏನು ಖುಷಿ ಇರುತ್ತೋ, ನಿಮಗೆ ಏನು ಇಷ್ಟ ಆಗುತ್ತೋ ಫಸ್ಟು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಅದ್ರ ಪಾಡಿಗೆ ನೀವು ಹೆಜ್ಜೆ ಇಕ್ತಾ ಇರಿ, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಗೊತ್ತಾ? ನನ್ನ ಲೈಫಲ್ಲಿ ಏನಂದರೆ, ನಾನು ಇಷ್ಟಪಟ್ಟಿದ್ದಾಗೆ ಸಿಕ್ಕಿರೋದು ಅಂದರೆ ಇದನ್ನು ವ್ಲಾಗ್ ಮಾಡೋದು ಅಂದೆ. ಈ ವ್ಲಾಗ್ ಮಾಡೋದು ಅಂದರೆ ನನಗೆ ಇಷ್ಟಪಟ್ಟಂಗೆ ವ್ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದೆ, ವ್ಲಾಗ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇದನ್ನು ಮನಸ್ಸಿಗೆ ಹಚ್ಕೊಂಡು ಖುಷಿಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರು ಏನು ಬೇಕಾದ್ರೆ ಹೇಳ್ಕೊಳ್ಳಿ, ನನಗೆ ಪರವಾಗಿಲ್ಲ. ಅವರೇ ಬಂದು ನನಗೆ ಅವನ್ನೆಲ್ಲ ನಾನು ಹೇಗೆ ಅಂದ್ಕೊಂಡಿದ್ದೆ ಅಂದರೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ? ಇಲ್ಲ. ಹಾಗೆ ನಾನು ಗೊತ್ತಾಯ್ತಲ್ವಾ? ಹಾಗೆ ನನ್ನ ಪ್ರಕಾರ ಲೈಫ್ ಅಂದರೆ, ನನ್ನ ಪ್ರಕಾರ ನನ್ನ ತಲೆಯಲ್ಲಿ ಒಂದು ಥಾಟ್ಸ್ ಬಂತು, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಾಗೆ ನನ್ನ ಮನೆಗೆ ಬಂದೆ. ಹಾಗೆ ನಮ್ಮ ಅತ್ತೆ ಏನೋ ರಂಗನಾಥ ಸ್ವಾಮಿ ಟೆಂಪಲ್ಗೆ ಮೊನ್ನೆ ಇನ್ನು ನಾಲ್ಕು ದಿನದಿಂದ ಪೂಜೆ ಅಂತೇಳಿ ಹೋಗಿಲ್ಲ. ಹಾಗೇನೆ ವೀಡಿಯೋ ಯಾರೋ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರು, ಅದನ್ನು ತೋರಿಸ್ತೀನಿ ನೋಡಿ. ಇದು ಅಲ್ಲಿ ಪೂಜೆ ಹೋಮ ಎಲ್ಲ ನಡೀತಾ ಇತ್ತು. ಹಾಗೆ ಏನು ಹೇಳ್ದೆ ಹೇಳಿ, ಜೀವನ ಅಂದರೆ ಒಂದು ಕಹಿ ಹಾಗಲಕಾಯಿ ಇದ್ದ. ಅದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈ ಕಹಿ ಹಾಗಲಕಾಯಿ ಹೇಗೆ ಹೇಳಿ, ಆ ತಿನ್ಬೇಕಾದ್ರೆ ಅಷ್ಟೇ ಕಹಿಯಾಗಿರುತ್ತೆ, ಅದನ್ನು ತಿಂದ ಮೇಲೆ ನಮ್ಮ ದೇಹಕ್ಕೆ ಅಷ್ಟೇ ಬೆನಿಫಿಟ್ಟು, ಅಷ್ಟೇ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೇನೆ ನಮ್ಮ ಜೀವನ ಯಾವುದೇ ಒಂದಾಗಲಿ, ಯಾವುದೇ ಒಂದು ಕೆಲಸ ಆಗಲಿ, ಯಾವುದೇ ಒಂದು ಏನಾಗಲಿ, ಕಲಿಬೇಕಾದ್ರೆ ಅಷ್ಟೇ ಕಷ್ಟ, ಅದು ಕಲಿತ ಮೇಲೆ ಅಷ್ಟೇ ಖುಷಿ ಕೊಡುತ್ತೆ. ಅದೇ ಜೀವನ ಅಲ್ವಾ ಗೈಸ್? ಇನ್ನೊಂದು ವಿಷಯ ಹೇಳ್ತೀನಿ ಅಂದರೆ, ನನ್ನ ಲೈಫಲ್ಲಿ ಆದ ಘಟನೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಅಪ್ಪ ಏನಾರ ಬಿಸ್ನೆಸ್, ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾರೆ, ಯಾವ್ದಾರ ಮಾರ್ಕೆಟ್ ಫೀಲ್ಡು ಅಥವಾ ಸೇಲ್ಸ್ ಫೀಲ್ಡಲ್ಲಿ ಏನೊಂದು ಮಾಡ್ತಿದ್ದಾರೆ ಅಂದರೆ, ನೀವು ಅದೇ ಫೀಲ್ಡಲ್ಲಿ ಹೋಗ್ರಿ. ಅದೇ ಫೀಲ್ಡಲ್ಲಿ ಏನಕ್ಕೆ ಹೋಗ್ರಿ ಅಂತೀನಂದರೆ, ನಿಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆ ಎಕ್ಸ್ಪೀರಿಯೆನ್ಸು ನಿಮ್ಮ ಅಪ್ಪನ ಹತ್ರ ಇರುತ್ತೆ. ಏನಕ್ಕೆ ಅಂದರೆ, ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ರೆ ಅಷ್ಟು ನಿಮಗೆ ಐಡಿಯಾ ಇರಲ್ಲ ತಲೆಯಲ್ಲಿ. ಯಾವುದೇ ಒಂದಾಗಲಿ ಅನುಭವದಿಂದ ಸ್ಟಾರ್ಟ್ ಮಾಡಬೇಕು. ನಿಮ್ಮ ಅಪ್ಪನಿಗೆ ಅಥವಾ ನಿಮ್ಮ ಅಮ್ಮನಿಗೆ ಆಗಲಿ ಯಾವುದೇ ಕೆಲಸ ಹೇಳ್ತೀನಲ್ಲ, ಅವ್ರಿಗೆ ಅನುಭವ ಇರುತ್ತೆ. ನೀವು ಬಿದ್ದಾಗ ಅವ್ರನ್ನ ಕೇಳ್ಬೋದು, ನೀವು ತಪ್ಪು ಮಾಡಿದಾಗ ಅವ್ರನ್ನ ಕೇಳಿಕೊಂಡು ನೀವು ಒಂದು ಸರಿ ದಾರೀಲಿ ಅದನ್ನು ನಡೆಸ್ಕೊಂಡು ಅದ್ರಲ್ಲಿ ಮೋರ್ ದೆನ್ ಗೇಯ್ನ್ ಆಗ್ಬೋದು ನೀವು. ಹಾಗೆ ಏನಂದರೆ, ನೀವು ಹೊರಗಡೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಹೊರಗಡೆ ಒಂದು ಕಂಪ್ನೀಲಿ ಕೆಲಸ ಮಾಡ್ತೀನಿ ಅಂದರೆ ಸರಿಯಾಗಿ ಟೈಮಿಂಗ್ಸ್ ಊಟ ಇರಲ್ಲ, ನಿದ್ದೆ ಇರಲ್ಲ, ಕೆಲಸ ಟೈಮಿಂಗ್ಸ್ ಪಕ್ಕಾ ಬೆಳಗ್ಗೆ ಸಂಜೆ ಇರಬೇಕು, ಕೊಡೋ ಹದಿನೆಂಟು ಹದಿನೈದು ಸಾವಿರ ರೂಪಾಯಿಗೆ ಅಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಆಗಲ್ಲ.
ನಿಮ್ಮದೇ ಸ್ವಂತ ದುಡಿಮೆ ಇರುತ್ತೆ, ನಿಮ್ಮದೇ ರಾಜ, ನೀವೇ ಅಲ್ಲಿ ಮಂತ್ರಿ ಆಗಿರ್ತೀರ. ಆದರೆ ಅಲ್ಲಿ ನಿಮ್ಮದಂಥ ಎಫರ್ಟ್ ಇರಬೇಕು. ನೀವು ಸುಮ್ಮನೆ ನಮ್ಮ ಅಪ್ಪಂಗೆ ಬಿಟ್ಟು ಮಾಡ್ತೀನಿ ಅಂದರೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸ್ವಂತ ಎಫರ್ಟಿಂದ ನೀವು ಹಾಕ್ರಿ, ನಿಮ್ಮ ಅಪ್ಪನ ಹತ್ರ ಇರೋಂಥ ಅನುಭವದಿಂದ ಅದನ್ನು ಕಲಿತು ಅದರಿಂದ ಸಕ್ಸಸ್ ಆಗಿ ಹೇಳ್ತೀನಿ. ಇದು ನನ್ನ ಜೀವನದಲ್ಲಿ ಆಗಿ ಮುಗ್ದೋಗಿದೆ, ಅದು ಮತ್ತೆ ನಾನು ಮಾಡೋದಕ್ಕೆ ಆಗಲ್ಲ. ಅದೇ ನಾನು ಹೇಳ್ತೀನಿ. ಏನಕ್ಕೆ ಅಂದರೆ ಅದು ಟೈಮ್ ಮುಗ್ದೋಗಿದೆ, ಮತ್ತೆ ಆಗಿ ನಾನು ಸ್ಟಾರ್ಟ್ ಮಾಡೋದಕ್ಕೆ ಆಗಲ್ಲ. ನೋಡಿ, ಆಗಲೇ ನಾನು ಮನೆಗೆ ಬಂದೆ ಸ್ವಲ್ಪ ಫ್ರೆಶ್ ಆಗಿ. ಸಂಜೆ ನನ್ನ ಇಲ್ಲ ಅಸೈನ್ಮೆಂಟ್ ಇರುತ್ತೆ ಅಥವಾ ವೀಡಿಯೋ ಎಡಿಟಿಂಗ್ ಇರುತ್ತೆ, ನನ್ನ ಕೆಲಸನ ನಾನು ಮಾಡ್ತಾ ಇರಬೇಕು. ಬೆಳಗ್ಗೆಯಿಂದ ಸಂಜೆ ತನಕ ಫ್ರೀ ಇರಲ್ಲ, ಏನಾರ ಒಂದು ಮಾಡ್ತಾನೆ ಇರ್ತೀನಿ. ಓಕೆ, ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye guys.